ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. Good morning. ಏನಿಂದ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ ಅಂದ್ಕೊಂಡ್ರೆ, ಇದು ಗುರುವಾರದಲ್ಲಾಗಿದ್ದು ನೋಡಿ, 4 ಗಂಟೆ ಟೈಮು. ಗುರುವಾರ ಮಾಮೂಲಿ ರಾಯರಿಗೆ ಪೂಜೆ ಮಾಡಬೇಕಲ್ಲ ಅಂದ್ಬಿಟ್ಟು 4 ಗಂಟೆಗೆ ಎದ್ದಿದ್ದೆ. ಪ್ರತಿ ವಾರನೂ ಎದ್ದೊಳ್ತೀನಿ, ಅಂದರೆ ಎದ್ದೊಳ್ಳೇಬೇಕಲ್ಲ ಬೇಗ, ಲೇಟಾಗಿ ಎದ್ದರೆ ಕೆಲಸಗಳಾಗಲ್ಲ ಅಂದ್ಬಿಟ್ಟು. ಅವಳು ನನ್ನ ಮಗಳು 8 ಗಂಟೆ ಸ್ಕೂಲ್ಗೆ ಹೋಗಬೇಕು, ನಾನು 9 ಗಂಟೆಗೆಲ್ಲ ಕೆಲಸಕ್ಕೆ ಹೋಗಬೇಕು. ಅದಕ್ಕೆ ಬೇಗ ಬೇಗ ಎದ್ಬಿಟ್ಟು ಮಾಡೋಣ ಅಂದ್ಬಿಟ್ಟು 4 ಗಂಟೆಗೆ ಎದ್ದು ನೋಡಿ, 4 ಗಂಟೆಗೆ ಎದ್ದು ವೀಡಿಯೋನೂ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮನೆ ಬಾಗಿಲೆಲ್ಲ ತೊಳೆದು ಆಮೇಲೆ ರಂಗೋಲಿ ಎಲ್ಲ ಹಾಕಿದೆ. ಚೆನ್ನಾಗಿ ರಂಗೋಲಿ ಹಾಕಿದೆ. ಯಾರೂ ಎದ್ದಿರಲಿಲ್ಲ, ನಾನೇ ಒಬ್ಬಳೇ ಎದ್ದಿದ್ದಿದ್ದು, ಅಕ್ಕಪಕ್ಕ ಯಾರೂ ಎದ್ದಿರಲಿಲ್ಲ. ಸ್ವಲ್ಪ ಭಯ ಭಯ ಅನ್ಸೋದು, ಅಯ್ಯೋ ಏನು ಭಯ, ಲೈಟೆಲ್ಲ ಅಷ್ಟು ಚೆನ್ನಾಗಿ ಇತ್ತಲ್ಲ ಬೆಳಕು ಅಂದ್ಬಿಟ್ಟು. ನಾನು ನನ್ನ ಮಗಳೂ ಎದ್ಬಿಟ್ಟಿದ್ಲು ಬೇಗನೆ. ಅವಳು ಎದ್ಬಿಡ್ತಾಳೆ, ಪಕ್ಕ ಇಲ್ಲ ಅಂದರೆ ಎದ್ಬಿಡ್ತಾಳೆ, ಇಲ್ಲ ನಾನು ಪಕ್ಕ ಇದ್ದರೆ ಎಷ್ಟು ಹೊತ್ತಾದರೂ ಬೇಕಾದ್ರೆ ಮಲಗಿರ್ತಾಳೆ. ನೋಡಿ ಬೇಗ ಬೇಗ ಬಾಗಿಲು ನೀರು ಹಾಕಿ ನೋಡಿ, ಯಾರೂ ಎದ್ದಿಲ್ಲ, ಎಲ್ಲ ಮಲಗಿದ್ದಾರೆ ಸೈಲೆಂಟಾಗಿ. ಎಷ್ಟು ಚೆನ್ನಾಗಿ ಬೆಳಕು ನೋಡಿ ಎಷ್ಟು ಚೆನ್ನಾಗಿದೆ 4 ಗಂಟೆ ಆದ್ರೂ. ಆಮೇಲೆ ರಂಗೋಲಿ ಎಲ್ಲ ಹಾಕ್ತಿ ಬೇಗ ಬಾಗಿಲಿಗೆ, ಬಾಗಿಲೆಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೋಡಿ, ಈ ಥರ ಬಾಗಿಲಿಗೆ ಅರಿಶಿನ ಸವರಿ ಅರಿಶಿನ ಕುಂಕುಮ ಇಕ್ಕಿ ರಂಗೋಲಿ ಹಾಕಿದ್ರೇ ಎಷ್ಟು ಅದಕ್ಕೊಂದು ಕಳೆ ಅಂತ ಅಂದರೆ ಅಷ್ಟು ಕಳೆಯಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಾಕೋ ರಂಗೋಲಿ ಚೆನ್ನಾಗಿದೆಯಾ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದೀನಿ ನೋಡಿ. ನನಗೆ ಈ ಥರ ಹೊಸ್ಲು ತುಂಬ ರಂಗೋಲಿ ಇರಬೇಕು ನನಗಿಷ್ಟ. ಜಾಗ ಇರಬಾರ್ದು ಹೊಸ್ಲಲ್ಲಿ, ಅದರ ಹೊಸ್ಲು ತುಂಬ ಇರಬೇಕು ರಂಗೋಲಿ, <laughs> ನನಗೆ ಅವಾಗಿಷ್ಟ. ಇನ್ನೊಂದೇನು ಸ್ಪೆಷಲ್ ಅಂದರೆ ಗುರುವಾರ ಬಾಗ್ಲಿಗೆ ರಂಗೋಲಿ ಬಿಡಬೇಕಂತಂದರೆ ರಾಯರಿಗೆ ಕೃಷ್ಣ ಅಂದರೆ ತುಂಬ ಇಷ್ಟ. ಕೃಷ್ಣನ ತೊಟ್ಲು ಬಿಡಿಸ್ತಾರೆ, ಕೃಷ್ಣನ ತೊಟ್ಲು ರಂಗೋಲಿ ಅಂತ ಬರುತ್ತೆ. ಅದನ್ನು ನಾನು ಪ್ರತಿ ಗುರುವಾರ ಮಿಸ್ ಮಾಡಲ್ಲ. ಯಾಕೆಂದರೆ ರಾಯರಿಗೆ ಕೃಷ್ಣ ಆಗಿರೋದ್ರಿಂದ ನಾನು ಕೃಷ್ಣನ ತೊಟ್ಲೇ ಬಿಡ್ತೀನಿ. ಅದು ಬಿಡ್ತೀನಿ ನೋಡಿ, ಗೊತ್ತಾಗತ್ತೆ ಇವಾಗ. ಅದು ಬಿಟ್ಟರೆ ತುಂಬ ಒಳ್ಳೆಯದು. ಗುರುವಾರ ನಾನು ಮಿಸ್ ಮಾಡೋದಿಲ್ಲ, ರಂಗೋಲಿ ಹಾಕೇ ಹಾಕ್ತೀನಿ ನಾನು. ಬೇರೆ ದಿನ ಬೇರೆ ಬೇರೆ ಅದು ವಾರಕ್ಕೆ ಒಂದೊಂದು ಥರ ರಂಗೋಲಿ, ಅದು ಅಭ್ಯಾಸ ಆಗಿಬಿಟ್ಟಿದೆ. ಶುಕ್ರವಾರ ಒಂಥರ ಕುಬೇರನ ರಂಗೋಲಿ, ಸೋಮವಾರ ಒಂಥರ ಒಂಥರ ಚೆನ್ನಾಗಿ, ಗುರುವಾರ ಕೃಷ್ಣನ ತೊಟ್ಲು. ಇದಂತೂ ನಾನು ಮಿಸ್ ಮಾಡೋದಿಲ್ಲ, ನಾನು ಬಿಡ್ತೀನಿ ನೋಡಿ ಕೃಷ್ಣನ ತೊಟ್ಲು ರಂಗೋಲಿ. ಅದೇ ನಿಜವಾಗ್ಲೂ ಕೃಷ್ಣಂಗೆ ತುಂಬ ಇಷ್ಟ, ರಾಯರಿಗೆ ಕೃಷ್ಣ ಅಂದರೆ ತುಂಬ ತುಂಬ ಇಷ್ಟ ಅಲ್ವಾ. ನಾನು ಅದಕ್ಕೆ ಗುರುವಾರ ಕೃಷ್ಣನ ತೊಟ್ಲು ಬಿಟ್ಟೇ ಬಿಡ್ತೀನಿ ರಂಗೋಲಿಲಿ. ನೋಡಿ ಎಷ್ಟು ಚೆನ್ನಾಗಿ ಬಿಡ್ತೀನಿ, ನಾನು ಹೆಂಗೆ ಬಿಟ್ಟಿದ್ದೀನಿ ಅಂತ ಪ್ಲೀಸ್ ಪ್ಲೀಸ್ ಕಾಮೆಂಟ್ ಮಾಡಿ, ಓಕೆನಾ? ಅಂದರೆ ಕೆಮ್ಮಣ್ಣೆಲ್ಲ ಡೆಕೋರೇಷನ್ ಮಾಡಿಲ್ಲ ನಾನು, ನಾನು ಕೆಮ್ಮಣ್ಣೆಲ್ಲ ಬರೆಯಲಿಲ್ಲ, ಇದೇ ಬರೆಯೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಕೆಮ್ಮಣ್ಣೆ ನಾನು ಬಿಡಿಸ್ಲಿಲ್ಲ. ಮನೆ ಬಾಗಿಲು ತೊಳೆದು ಅರ್ಶಿನ ಕುಂಕುಮ ಇಕ್ಕಿ ರಂಗೋಲಿ ಇಡೋ ಅಷ್ಟರಲ್ಲಿ 1 ಅವರ್ ಹಿಡಿದು ಹೋಗ್ಬಿಡುತ್ತೆ ನೋಡಿ. ಈ ಥರ ಡಿಸೈನೆಲ್ಲ ಬಿಡೋಷ್ಟ್ರಲ್ಲಿ ನೋಡಿ, ಇದನ್ನೇ ಕೃಷ್ಣ ತೊಟ್ಲು ಅಂತ ಹೇಳೋದು ರಂಗೋಲಿನ. ಇದು ಪೂರ್ತಿ ನೋಡಿ ಗೊತ್ತಾಗುತ್ತೆ ನಿಮಗೆ, ನಿಮಗೆಲ್ಲ ಗೊತ್ತು. ನಾನು ಇದನ್ನೇ ಬಿಡೋದು ಪ್ರತಿ ಗುರುವಾರ, ನಾನು ಮಿಸ್ ಮಾಡೋದಿಲ್ಲ. ಇದೇ ರಂಗೋಲಿನೇ ನಾನು ಗುರುವಾರ ಬಿಡೋದು. ಬಾಗ್ಲಿಗೆಲ್ಲ ಹೊಸ್ಲು ಎಲ್ಲ ರಂಗೋಲಿ ಇಕ್ಕಿ ಅರ್ಶಿನ ಕುಂಕುಮ ಇಕ್ಕಿ ಎಲ್ಲ ರಂಗೋಲಿ ಬಿಡೋಷ್ಟು ಅದೇ ಹೇಳಿದ್ನಲ್ಲ, 1 ಅವರ್ ಆಗೇ ಬಿಡುತ್ತೆ. ಆಚೆನೇ 4 ಗಂಟೆಗೆ ಎದ್ದು 5 ಗಂಟೆ ಆಗೇ ಹೋಯ್ತು ನನಗೆ. ಆಚೆ ಕಡೆ ಪ್ಯಾಸೇಜ್ ತೊಳೆದು ಆಚೆ ರಂಗೋಲಿ ಹಾಕಿ ಮನೆ ಬಾಗಿಲು ರಂಗೋಲಿ ಹಾಕಿ ಈ ಥರ ಎಲ್ಲ ಹಾಕಿ ಅಷ್ಟರಲ್ಲಿ 1 ಅವರ್ ನನಗೆ 5 ಗಂಟೆ ಆಗೇ ಹೋಯ್ತು. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಹಾಕ್ತಾಯಿದ್ದೆ. ಮನೆ ಮುಂದೆ ರಂಗೋಲಿನೇ ಅಲ್ವಾ ಒಂಥರ ಕಳೆ.
ನೋಡಿ, ಇದೆ ಕೃಷ್ಣನ ತೊಟ್ಲು ಹೇಗಿದೆ ಅಂತೇಳಿ. ಆಮೇಲೆ ಆಚೆ ಎಲ್ಲ ಕ್ಲೀನ್ ಆಯಿತು. ಆಮೇಲೆ ಒಳಗಡೆ ಬಂದೆ. ನೈಟೇ ಎಲ್ಲ ಪಾತ್ರೆ ಎಲ್ಲ ತೊಳೆದು ಇಟ್ಬಿಟ್ಟಿದ್ದೆ ಬೇಗ ಬೇಗ. ಆಮೇಲೆ ತೊಳೆದು ಇಟ್ಟಿದ್ರೂ ಒಂದ್ಸಲ ಇನ್ನೊಂದ್ಸಲ ಒರೆಸೋಣ ಅಂತ ಅಂದ್ಬಿಟ್ಟು, ಇದು ಏನಾಗುತ್ತೆ ಅಂತಂದರೆ ಆ ಕಡೆ ಮೂಲೆ ಇದೆ ನಮಗೆ, ಸ್ವಲ್ಪ ಡೌನ್ ಇದೆ. ಆ ಡೌನ್ಗೆ ಏನಾಗುತ್ತೆ ಅಂತಂದರೆ ಹೋಗಿ ಹೋಗಿ ನೀರು ನಿಂತ್ಕೊಬಿಡುತ್ತೆ ನೋಡಿ. ಆ ಡೌನ್ಗೆ ಆ ಸಿಂಗಲ್ ತೊಳೆದ ನೀರೆಲ್ಲ ಹೋಗಿ ಡೌನಿಗೆ ನಿಂತ್ಬಿಡುತ್ತೆ. ನನಗೆ ದಿನಾ ಇದೇ ಕೆಲಸ, ಒರೆಸಿ ಒರೆಸಿ ಒರೆಸೋದೇ ಕೆಲಸ ನನಗೆ. ಹಂಗಾಗಿ ಅದನ್ನೇ ನೀರೆಲ್ಲ ಈ ಕಡೆ ತೊಳ್ಕೊತಿದ್ದೆ. ಒಂದು ಸ್ವಲ್ಪ ಗ್ಯಾಸೆಲ್ಲ ಇನ್ನೊಂದು ಸ್ವಲ್ಪ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೀರು ಬಿಟ್ಕೊಂಡಿದ್ನೆಲ್ಲ, ಹೋಗೆಲ್ಲ ನಿಂತಿತ್ತು ನೋಡಿ. ಹಂಗೆಲ್ಲ ಒರೆಸ್ಕೊಳ್ತಾ ಇದ್ದೆ. ಅದೆಲ್ಲ ಗೋಡೆಲ್ಲ ಒರೆಸಿ ಎಲ್ಲ ನೀಟಾಗಿ ಫ್ರೆಶ್ಶಾಗಿ ವಾರ ಮಾಡಿದ್ರೇ ಗುರುವಾರ ಅಂತ ಅಂತ ಸಮಾಧಾನ. ಸುಮ್ಮನೆ ಹಂಗಂಗೆ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ನಾನು ಪ್ರತಿ ಗುರುವಾರನೂ ಅಷ್ಟೇ ಬುಧವಾರ ನೈಟೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಈಗ ವಾರ ಮಾಡೋದು ಗುರುವಾರ. ನನ್ನ ಮನ್ಸಿಗೆ ಅವಾಗೇ ಸಮಾಧಾನ. ನೋಡಿ, ಈ ಥರ ಗ್ಯಾಸ್ ಕೆಳಗಡೆ, ಗ್ಯಾಸ್ ಮೇಲೆ ಎಲ್ಲನೂ ನೋಡಿ, ಆ ಥರ ಗೋಡೆ ಎಲ್ಲನೂ ನೀಟ್ ಮಾಡ್ಕೊಂಡೇ ನನಗೆ ಸಮಾಧಾನ ಆಗೋದು. ಹಾಗೆ ಪೂಜೆ ಮಾಡಿದ್ರೆ ನಂಗೆ ನಿಜ ಸಮಾಧಾನ ಆಗೋದೇ ಇಲ್ಲ. ಆಮೇಲೆ ಗ್ಯಾಸೆಲ್ಲ ಒರೆಸಾದ್ಮೇಲೆ ಅರ್ಶಿನ ಕುಂಕುಮ ಆ ತ್ಯಾವ ಇರುತ್ತಲ್ಲ, ತ್ಯಾವದಲ್ಲೇ ಇಟ್ಕೊಂಬಿಟ್ರೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ನಾನು ತ್ಯಾವದಲ್ಲೇ ಗ್ಯಾಸ್ ಒರೆಸಿದ ತಕ್ಷಣ ಹಂಗೆ ಇಟ್ಕೊಂಡೆ. ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿದೆ. ಈ ಥರ ನೋಡಿ ಅರ್ಶಿನ ಕುಂಕುಮ ಇಟ್ಟು ಗ್ಯಾಸ್ ಮೇಲೂ ರಂಗೋಲಿ ಹಾಕಿದೆ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದೊಂಥರ ಏನೋ ಒಂಥರ ಕಳೆ ಒಂಥರ ಅಲ್ವ, ರಂಗೋಲಿ ಎಲ್ಲೇ ಹಾಕಿದ್ರೂ ಒಂಥರ ಏನೋ ಒಂಥರ ಖುಷಿ, ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಲ್ಲಿ ಯಾವ ಜಾಗದಲ್ಲೇ ರಂಗೋಲಿ ಬಿಟ್ರೂ ಆ ಜಾಗಕ್ಕೆ ಒಂಥರ ಏನೋ ಬಂದ್ಬಿಡುತ್ತೆ ಕಳೆ. ನೋಡಿ, ಈ ಥರ ರಂಗೋಲಿ ಹಾಕ್ತಿದ್ದೀನಿ ಗ್ಯಾಸ್ ಮೇಲೆ. ಚಿಕ್ಕದಾಗಿ ಹಾಕ್ತಿದ್ದೀನಿ, ತುಂಬ ದೊಡ್ಡದಾಗಿ ಹಾಕಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನೋಡಿ ಸುಮ್ಮನೆ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ ನೋಡಿ, ನಂಗೆ ನೋಡೋಕ್ಕೆ ಒಂಥರ ಖುಷಿ ಆಗ್ತಿದೆ. ಅದು ನಮ್ಮದು ಗ್ಯಾಸ್ ಸ್ಟವ್ ಬೇರೆ ಗ್ರೀನ್ ಕಲರ್ ಇದೆಯಾ, ಗ್ರೀನ್ ಕಲರ್ ಮೇಲೆ ವೈಟ್ ಬಿಟ್ಟರೆ ಇನ್ನೂ ಸೂಪರಾಗಿ ಕಾಣಿಸ್ತಾ ಇರುತ್ತೆ. ಆಮೇಲೆ ರಂಗೋಲಿ ಎಲ್ಲ ಬಿಟ್ಟ ಮೇಲೆ ಸ್ವಲ್ಪ ಹೂವನ್ನೆಲ್ಲ ಇಟ್ಬಿಟ್ಟು, ಆಮೇಲೆ ನನ್ನ ಮಗಳು ಎದ್ದಿದ್ಲು, ಅಲ್ಲೇ ಮನೆ ಒರೆಸ್ತಾ ಇದ್ಲು ಪಾಪ. ಅವಳಿಗೆ ಮನೆ ಒರ್ಸೋಕ್ಕೊಂದು ಈ ನಡುವೆ ಹಿಡ್ಕೊಂಬಿಟ್ಟಿದ್ದಾಳೆ, ನಾನು ಒರೆಸ್ತೀನಿ ನಾನು ಒರೆಸ್ತೀನಿ ಅಂತ. ಒರ್ಸೋದು ಒರೆಸ್ತಾಳೆ, ಆಮೇಲೆ ಸೊಂಟ ನೋವು ಕಣಮ್ಮ ಅಂತಾಳೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಸೂಪರಾಗಿ ಕಾಣಿಸ್ತಿದೆ. ಆಮೇಲೆ ನೋಡಿ ನನ್ನ ಮಗಳು ಕಸ ಗುಡಿಸ್ಕೊತಾ ಇದ್ಲು ಮನೆ ಒರ್ಸೋಕ್ಕೆ. ಒರ್ಸಮ್ಮ ಬೇಗ ಬೇಗ, ನಾನು ಪೂಜೆ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಅವಳಿಗೆ ಹೇಳ್ಬಿಟ್ಟು ನಾನು ಸ್ನಾನಕ್ಕೆ ಹೋದೆ. ಅವಳ ಮೇಲೆ ಬೇಗ ಬೇಗ ಒರೆಸಿ ಗುಡಿಸ್ಲು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಆಮೇಲೆ ನಾನು ಸ್ನಾನ ಮಾಡ್ಕೊಬಂದು ಇನ್ನು ದೇವ್ರ ಮನೆಯೆಲ್ಲ ನೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ದೇವ್ರ ಸಾಮಾನೆಲ್ಲ ತೊಳ್ಕೊತಾ ಇದ್ದೆ. ರಾಯರಿಗೆ ಏನೇನು ಸಾಮಾನು ಏನೇನು ಅಷ್ಟೇನು ಇಟ್ಟಿಲ್ಲ, ಸಿಂಪಲಾಗಿ ಇಟ್ಟಿದ್ದೀನಿ ನಾನು. ದೀಪಗಳು ಅದು ಇದು ಅಂತ ಅಂದ್ಬಿಟ್ಟು ಎಲ್ಲ ಇಟ್ಟಿದ್ದೀನಿ. ಆಮೇಲೆ ರಾಯರನ್ನ ಕೂರ್ಸೋಕ್ಕೆ ಮಣೆ ತೊಗೊಂಡು ಅದನ್ನು ಒರೆಸಿ, ನಾನು ಅಲ್ಲೊಂದು ಖಾಲಿ ಜಾಗ ಇದೆ ನೋಡಿ, ನಾನು ಯಾವಾಗೂ ಅಲ್ಲಿ ಕೂರಿಸ್ತಿದ್ದೆ ರಾಯರನ್ನ. ಸಾರಿ, ಫಸ್ಟು ಸ್ಟಾರ್ಟಿಂಗ್ ತಂದಾಗ ಇವಾಗ ಇಡ್ತೀನಿ ನೋಡಿ, ಆ ಥರ ಇಡ್ತಿದ್ದೆ. ಆಮೇಲೆ ದೇವ್ರ ಮನೆ ಒಳಗಡೆ ಕೂತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಆ ಕಡೆ ಇಲ್ಲಿ ಸೈಡಲ್ಲಿ ನನ್ನ ಹಿಂದೆ ಸ್ವಲ್ಪ ಗ್ಯಾಪ್ ಇದೆ ನೋಡಿ, ಅಲ್ಲಿಟ್ಟು ಪೂಜೆ ಮಾಡಿದೆ ಒಂದು 3 ಗುರುವಾರ. ಯಾಕೋ ರಾಯರು ನನಗೊಂದು ಪ್ರಸಾದನೂ ನನಗೆ ಕೊಡಲಿಲ್ಲ.
ತುಂಬ ಅಂದರೆ ತುಂಬಾ ಮನ್ಸಿಗೆ ಬೇಜಾರಾಯಿತು. ಯಾಕೆ ಯಾಕೆ ನಾನು ಸರಿಯಾಗಿ ಪೂಜೆ ಮಾಡಲಿಲ್ವಾ, ಏನು ಇದು ಮಾಡಿದೆ ಅಂತ ನಂಗೆ ನಿಜವಾಗ್ಲೂ ಸಖತ್ತು ಬೇಜಾರಾಗೋದು. 3 ವಾರ ಅದೇ ಥರ ಮಾಡಿದೆ. ಆಮೇಲೆ ಮನಸ್ಸು ತಡೀಲಿಲ್ಲ. ತಿರ್ಗಾ ಈ ವಾರ ಬೇಡ, ಫಸ್ಟ್ ಈ ಥರ ಇಟ್ಟಿದ್ದೆ. ಫಸ್ಟು ಸ್ಟಾರ್ಟಿಂಗ್ ರಾಯರು ನಮ್ಮ ಮನೆಗೆ ಬಂದಾಗ ಇಟ್ಟಿದ್ದೆ, ಈ ಥರನೇ ಇಟ್ಟಿದ್ದೆ. ಪ್ರತಿ ಗುರುವಾರ ಈ ಥರನೇ ಇಟ್ಟು ಇಟ್ಟಿನೇ ನಾನು ಪೂಜೆ ಮಾಡ್ತಿದ್ದೆ. ಮನ್ಸು ಆಮೇಲೆ ತಡೀಲಿಲ್ಲ, ಸರಿ ಆಯಿತು ಬೇಡ, ಅಲ್ಲಿ ಜಾಗದಲ್ಲೇ ಬೇಡ, ಮೊದಲು ಹೆಂಗೆ ಇಡ್ತೀನಿ ಅದೇ ಥರ ಇಡೋಣ ಅಂತ ಅಂದ್ಬಿಟ್ಟು ನೋಡಿ ಇವತ್ತು ಅದೇ ಥರನೇ ಇಟ್ಟು ಪೂಜೆ ಮಾಡಿದೆ. ಎಷ್ಟು ಮನ್ಸಿಗೆ ಖುಷಿ ಆಯ್ತಂದರೆ ನೋಡಿ, ನಾವು ಈ ಥರ ಹೊರಗಡೆ ಹೂವು ತಂದರೆ ಏನೇ ಹೂವು ತರಲಿ ಎಷ್ಟೇ ತರಲಿ, ನಾವು ದಯವಿಟ್ಟು ನಿಜವಾಗ್ಲೂ ಹಂಗೆ ಹಾಕ್ಲೇಬಾರ್ದು. ಅದಕ್ಕೆ ನೀರು ಹಾಕ್ಬಿಟ್ಟು ನೀರು ಪ್ರೋಕ್ಷಣೆ ಮಾಡಿಬಿಟ್ಟೆ ನಾವು ಯಾವುದೇ ದೇವ್ರಿಗಾಗಲಿ ಹೂವನ್ನು ಹಾಕಬೇಕು. ತಂದ ತಕ್ಷಣ ನಾವು ಹಂಗೆ ಹಾಕ್ಬಾರ್ದು. ಆಮೇಲೆ ನೋಡಿ ಈ ಥರ ರಾಯರಿಗೆ ಹೂವು ಹಾಕಿ ಸಿಂಪಲಾಗಿ ಹೂವು ತಂದಿದ್ದೆ, ಜಾಸ್ತಿ ಏನು ಸಿಗಲಿಲ್ಲ. ಅಂದರೆ ನಾನು ಬುಧವಾರ ನೈಟೇ ತಂದು ಇಟ್ಕೊಂಡ್ಬಿಡ್ತೀನಿ. ನಾನು ಬೆಳಗ್ಗೆ 4 ಗಂಟೆಗೆಲ್ಲ ಎದ್ದು ಮಾಡಬೇಕಲ್ಲ ಪೂಜೆ, ಹೂವು ಎಲ್ಲ ಸಿಗಲ್ಲ ಅಂತ ಅಂದ್ಬಿಟ್ಟು, ಸಾರಿ ಬುಧವಾರ ನೈಟೇ ನಾನು ತಂದು ಇಟ್ಕೊಂಬಿಟ್ಟೆ ಹೂವನ್ನ. ಸಿಂಪಲಾಗೆ ತಂದಿದ್ದೆ, ಹೂವನೂ ಏನು ಅಷ್ಟು ಇರಲಿಲ್ಲ. ಒಂದು ಮೊಳ ಶಾವಂತಿಗೆ, ಒಂದೆರಡು ಮೊಳ ಕಾಕಡ, ಒಂದು ಸ್ವಲ್ಪ ತುಳಸಿ. ತುಳಸಿ ಅಂತೂ ಮಿಸ್ ಮಾಡೋದೇ ಇಲ್ಲ, ತುಳಸಿ ಅಂತೂ ತಂದು ಹಾಕೇ ಹಾಕ್ತೀನಿ. ನೋಡಿ ಸಿಂಪಲಾಗಿ ದೇವ್ರಿಗೆ ಅಲಂಕಾರ ಮಾಡಿದೆ ರಾಯರಿಗೆ. ಸಿಂಪಲಾಗಿ ಮಾಡಿದ್ರೆ ರಾಯರು ಸೂಪರಾಗಿ ಕಾಣಿಸ್ತಾಯಿದ್ರು. ಅವ್ರಿಗೊಂದು ಮೊಳ ತುಳಸಿ ಹಾಕಿದ್ರೇ ಅಷ್ಟು ಕಳೆ ಕಾಣಿಸುತ್ತೆ. ರಾಯರು ನೋಡಿ ಏನು ಸೂಪರಾಗಿ ಕಾಣಿಸ್ತಾ ಇದ್ದಾರೆ. 4 ಗಂಟೆ ರಾತ್ರಿಲಿ ಇನ್ನೆಲ್ಲಿ ಹೂವು ಸಿಗುತ್ತೆ ಅಷ್ಟೊತ್ತಿನಲ್ಲಿ ಅಂತಂದ್ಬಿಟ್ಟು ನಮಗೆ ದೂರನೇ ಹೋಗಬೇಕು. ಅಂದರೆ ಸುಂಕದಕಟ್ಟೆ ಎಲ್ಲ ಹತ್ರ ಇದೆ, ಅಷ್ಟೊತ್ತಿಗೆಲ್ಲ ನಾವು ಹೋಗೋಕ್ಕಾಗಲ್ವಲ್ಲ ಅಂತಂದ್ಬಿಟ್ಟು ನನಗೆ ಬೇಗನೆ ಪೂಜೆ ಮಾಡಿಬಿಡ್ಬೇಕು, 7 ಗಂಟೆಗೆಲ್ಲ ಪೂಜೆ ಮುಗಿಸ್ಬಿಡ್ಬೇಕು ಅಂತಂದ್ಬಿಟ್ಟು. ಆಮೇಲೆ ನೋಡಿ ಈ ಥರ ಮಣ್ಣಿನ ದೀಪನ ನಾನು ಪ್ರತಿ ಗುರುವಾರನೂ ಹಚ್ಚಿ ಹಚ್ತೀನಿ ರಾಯರಿಗೆ. ಅದಕ್ಕೆಲ್ಲ ಅರಿಶಿನ ಎಲ್ಲ ಸವರಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಆಮೇಲೆ ರಾಯರ ಮುಂದೆ ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಂಡು ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬೇಗ ಮಾಡಬೇಕಲ್ಲ, ಇನ್ನು ಟೈಮ್ ಆಗ್ಬಿಡುತ್ತೆ ನನ್ನ ಮಗಳಿಗೂ. ಆಮೇಲೆ ದೇವ್ರ ಮನೆ ಬಾಗ್ಲೂ ಎಲ್ಲ ದೇವ್ರ ಮುಂದೆ ಎಲ್ಲ ನೋಡಿ ಹಣ್ಣು ತುಪ್ಪದ ದೀಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಕಾಯಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ದೇವ್ರ ಮನೆ ಬಾಗ್ಲೂ ಹೊಸ್ಲೆಲ್ಲ ಒರೆಸಿ ಅಲ್ಲಿಗೂ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಅಲ್ಲೂ ರಂಗೋಲಿ ಎಲ್ಲ ಹಾಕಿದೆ.
ನೋಡಿ ರಾಯರಿಗೆ ಸ್ವಲ್ಪ ಏನು ಕೇಸರಿ ಭಾತ್ ಮಾಡೋಣ ಅಂತ ಅಂದ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಇಟ್ಕೊಂಡಿದ್ದೀನಿ. ಬೇಗ ಏನೋ ಮಾಡೋಕ್ಕಾಗಲ್ಲ, ಈ ವಿಡಿಯೋ. ಒಂದು ಪಾತ್ರೆ ಬಿಸಿನೀರು ಇಟ್ಕೊಳ್ಳೋಣ, ಬೇಗ ಆಗುತ್ತೆ.
ಸಜ್ಜಿಗೆನೆಲ್ಲ ರೆಡಿ ಮಾಡಿ ಆಮೇಲೆ ರಾಯರ ಮುಂದೆ ಎಲ್ಲ ತೊಗೊಂಡೋಗಿಟ್ಟು ದೀಪ ಹಚ್ಚಿ ಪೂಜೆ ಮಾಡೋಣ ಅಂತ. ನೋಡಿ ಇಲ್ಲಿಟ್ಟು ಇದೇ ನಾನು ಸ್ಟಾರ್ಟಿಂಗ್ ಇಲ್ಲೇ ಇಟ್ಟು ಹಿಂಗೆ ಪೂಜೆ ಮಾಡಿದ್ದು. ಹಿಂಗೆ ಪೂಜೆ ಮಾಡಿದ್ಮೇಲೆ ನನಗೆ ಹೂ ಪ್ರಸಾದ ಕೊಟ್ಟರು. ನನ್ನ ಮನಸ್ಸಿಗೆ ಅವಾಗ ಸಮಾಧಾನ ಆಯಿತು ಅಂದರೆ ಫ್ರೆಂಡ್ಸ್, ನಿಜ ಅಷ್ಟು ಸಮಾಧಾನ ಆಯಿತು.
ನೋಡಿ ಫ್ರೆಂಡ್, ನಮ್ಮ ರಾಯರ ಪೂಜೆ ಎಲ್ಲ ಆಯಿತು. ನಮ್ಮ ರಾಯರು ಪ್ರಸಾದ ಕೊಟ್ಟರು ನನಗೆ. ನಂಗಂತೂ ಸಖತ್ ಖುಷಿ ಆಯಿತು. ನೋಡಿ ಚೆನ್ನಾಗಿ ಮಾಡಿದ್ದೀನ. ನಾನು ಸಿಂಪಲಾಗಿ ಹೂವು ಹಾಕಿ ಮಾಡಿದ್ದೀನಿ, ಗ್ರ್ಯಾಂಡಾಗೆಲ್ಲ ನಾನು ಮಾಡೇ ಇಲ್ಲ, ಸಿಂಪಲಾಗಿ ಹೂವು ಹಾಕಿ ಮಾಡಿದ್ದೀನಿ. ಹೆಂಗೆ ಮಾಡಿದ್ರು ನಮ್ಮ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಅದಕ್ಕೆ ನೋಡಿ ಹೂ ಪ್ರಸಾದ ಕೊಟ್ಟಿದ್ದಾರೆ. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? Thank you, bye. 4 ಗಂಟೆಗೆ ಎದ್ದಿದ್ದು ಫ್ರೆಂಡ್ ಇವತ್ತು. 7 ಗಂಟೆಗೆ ಪೂಜೆ ಮಾಡಿಬಿಟ್ಟೆ. 7 ಗಂಟೆಗೆ ಪೂಜೆ ಎಲ್ಲ ಮಾಡಿದೆ, ಸಖತ್ತು ಖುಷಿ ಆಯ್ತು ನನಗೆ. ಹೂ ಪ್ರಸಾದ ಕೊಟ್ಟಿದ್ದಂತ ಇನ್ನೂ ಖುಷಿ ಆಯ್ತು ನನಗೆ. ಕೊಡ್ತಾರೆ, ಕೊಡಲ್ಲ ಅಂತ ಯಾವತ್ತೂ ಇಲ್ಲ, ಕೊಟ್ಟೇ ಕೊಡ್ತಾರೆ ನಮ್ಮ ರಾಯರು ಪೂಜೆಗೆ. ಪೂಜೆ ಮಾಡಿದಾಗ ನಮ್ಮ ರಾಯರು ಹೆಂಗೆ ಕಾಣಿಸ್ತಾ ಇದ್ದಾರೆ ನೋಡಿ. ಅವ್ರಿಗೋಸ್ಕರ ನಾನು ಸಜ್ಜಿಗೆ ಮಾಡಿದ್ದೆ ನೋಡಿ, ಇಲ್ಲಿದೆ ಸಜ್ಜಿಗೆ. ಸಜ್ಜಿಗೆ ಮಾಡಿದೆ ನಮ್ಮ ರಾಯರಿಗೋಸ್ಕರ. ನಮ್ಮ ರಾಯರು ಸಜ್ಜಿಗೆ ಮಾಡಿದೆ, ಅದಕ್ಕೆ ನನಗೂ ಕೊಟ್ಟರು. ನಿಜ ಸಖತ್ ಖುಷಿ ಆಗ್ತಾಯಿದೆ ಫ್ರೆಂಡ್ ನನಗೆ. ರಾಯರು ಹೂವು ಕೊಟ್ಟರೆ ಒಂಥರ ಆನಂದ, ಪರಮಾನಂದ ಅನ್ನೋ ಥರ. Okay, thank you, bye. Please please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ನೆಗ್ಲೆಕ್ಟ್ ಮಾಡಬೇಡಿ, ಒಳ್ಳೆ ಯಾರು ಹಿಂಗೆ ವೀಡಿಯೋ ಮಾಡ್ತಾಳೆ ಅಂತ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಚೆನ್ನಾಗಿ ವೀಡಿಯೋ ಮಾಡ್ತೀನಿ. ಓಕೆ, ಬಾಯ್. ಆ ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಕಷ್ಟನೂ ದೂರ ಮಾಡಲಿ ಅಂತ ನಾನು ಬೇಡ್ತೀನಿ, ಓಕೆನಾ? ಬಾಯ್. ನನ್ನ ಮಗಳು ಅಲ್ಲೇ ರೆಡಿಯಾಗಿ ನಿಂತಳು, ಅವ್ನು ಕರ್ಕೊಂಡೋಗಿ ಬಿಟ್ಬಿಟ್ಟು ಇನ್ನು ನಾನು ರಾಯರ ಮಠಕ್ಕೆ ಹೋಗ್ಬೇಕು. ಅಲ್ಲಿ ಅವ್ರ ಸ್ಕೂಲ್ ಹತ್ರನೇ ಇರೋದು. ರಾಯರ ಮಠಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ಹೆಜ್ಜೆ ನಮಸ್ಕಾರ ಹಾಕಿ ಬರಬೇಕು. Okay, bye, love you all, bye.
ಆಮೇಲೆ ಅಲ್ಲಿ ರಾಯರ ಮಠದ ಹತ್ರ ಒಂದಿಬ್ಬರು ಕೂತಿರ್ತಾರೆ ಭಿಕ್ಷುಕರು. ಪಾಪ ನಾನು ಪ್ರತಿ ಗುರುವಾರ ರಾಯರಿಗೆ ನಾನು ಹರಕೆ ಮಾಡ್ಕೊಂಡಿದ್ದೀನಿ, ರಾಯರೇ ನನ್ನ ಕೈಲಾದಷ್ಟು ನಾನು ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಎಷ್ಟಾಗುತ್ತೋ ಅಷ್ಟು ಮಾಡಬೇಕಲ್ವ, ನಾವು ಒಬ್ಬರಿಂದ ನೋಡಿ ಕಲ್ತಿದ್ದೀವಿ, ನಾವು ಅದನ್ನು ಮಾಡೋಣ, ನಮಗೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಅದನ್ನು ಅಲ್ಲಿ ಕೊಡೋದೇನು ನಾನು ವೀಡಿಯೋ ಮಾಡಲಿಲ್ಲ. ಅದೆಲ್ಲ ಏನಕ್ಕೆ ವೀಡಿಯೋ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಹೋಟ್ಲಲ್ಲಿ ತೊಗೊಂಡಿದ್ದಷ್ಟೇ. ಆಮೇಲೆ ರಾಯರ ಮಠಕ್ಕೆ ಹೋಗಿ ರಾಯರಿಗೆ ನಮಸ್ಕಾರ ಹಾಕಿ, ಹೆಜ್ಜೆ ನಮಸ್ಕಾರ ಹಾಕಿ, ನಮ್ಮ ಮಂತ್ರಾಕ್ಷತೆ ಎಲ್ಲ ಇಸ್ಕೊಂಡು ನೋಡಿ ಇದೇ ನಮ್ಮ ರಾಯರ ಮಠ. ಆಮೇಲೆ ರಾಯರು ನನಗೂ ಪ್ರಸಾದ ಕೊಟ್ಟರು. ಎಷ್ಟು ಆನಂದ ಖುಷಿ ಆಯಿತು ಅಂದರೆ ಅದು ನಿಜ ಹೇಳೋಕ್ಕಾಗಲ್ಲ. ಒಂದು ಹೂ ಪ್ರಸಾದ ಕೊಟ್ಟರೆ ನಮ್ಗೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ ಅಷ್ಟು ಖುಷಿಯಾಗುತ್ತೆ ನಿಜ. ಅಳ್ಕೊಂಡು ಅಳ್ಕೊಂಡೇ ನಾನು ಪೂಜೆ ಮಾಡಿದ್ದೀನಿ ಅವತ್ತು. ಯಾಕೆ ರಾಯರೇ ನಾನು ಏನು ತಪ್ಪು ಮಾಡಿದ್ದೀನಿ, ಯಾಕೆ ನನಗೆ ಹೂ ಕೊಡಲಿಲ್ಲ ಅಂತ ಅಂದ್ಬಿಟ್ಟು.